Hello ನಮಸ್ಕಾರ ಗುರು, subbucricinfo YouTube channel ನಿಮಗೆಲ್ಲರಿಗೂ ಸ್ವಾಗತ. WPLನ 5ನೇ ಮ್ಯಾಚ್ ನೆನ್ನೆ ನಡೀತು ಮುಂಬೈ ಮತ್ತು ಗುಜರಾತ್ ಅವ್ರಿಗೆ. ಅದರಲ್ಲಿ ಮುಂಬೈ ಅವರು ಈಸಿಯಾಗಿ ಗೆದ್ದಿದ್ದಾರೆ. ಟಾಸ್ ಸೋತು ಗುಜರಾತ್ ಅವರು ಬ್ಯಾಟಿಂಗ್ ಮಾಡೋಕ್ಕೆ ಬಂದರು. ಅದರಲ್ಲಿ 120 ರನ್ ಮಾತ್ರ ಗಳಿಸಲು ಸಾಧ್ಯವಾದರು. ಮುಂಬೈ ಅವರು ಉತ್ತಮವಾಗಿ ಬೌಲಿಂಗ್ ಮಾಡಿದ್ರು. ನಮ್ಮ ಗುಜರಾತಲ್ಲಿ ಗ್ರೈಂಡ್ರ್ ಅವರು ನೆನ್ನೆ ಆಡಲಿಲ್ಲ. ಆಡಿದಿದ್ರೆ ಒಂದೊಳ್ಳೆ ಮೊತ್ತ ಬರೋದೇನೋ. ಆದರೂ ಏನು ಮಾಡೋಕ್ಕಲ್ಲ ಪಾಪ, ಎಲ್ಲ ದಿನವೂ ಆಡೋಕ್ಕಾಗತ್ತಾ? ಅವರೊಬ್ಬರೇ ಗುಜರಾತಲ್ಲಿ ಅವರೊಬ್ಬರೇ ಆಡ್ತಾ ಇರೋದು. ಇನ್ನು ನಮ್ಮ ಮುಂಬೈಯಲ್ಲಿ ಬೌಲಿಂಗ್ ನೋಡೋದಾದರೆ ತುಂಬ ಚೆನ್ನಾಗಿ ಆಡಿದ್ರು. ಎಲ್ಲ ಬೌಲಿಂಗ್ ಅವರು ತುಂಬ ಚೆನ್ನಾಗಿ ಆಡಿಸಿದ್ರು. ಎಲ್ಲರೂ ಎಕಾನಮಿ ಬೌಲಿಂಗ್ ಮಾಡಿದ್ದಾರೆ. ಆಮೇಲೆ ಬ್ಯಾಟಿಂಗಲ್ಲೂ ಅಷ್ಟೇ, ಬ್ಯಾಟಿಂಗಲ್ಲಿ ಸ್ವಲ್ಪ ಮುಂಬೈಯವರು ವೀಕ್ ಆದರು. ಆದರೂ ನಮ್ಮ ನ್ಯಾನ್ಸಿ ಸಿಲ್ವರ್ ಅವ್ರು ಬಂದು 50 ರನ್ ಮಾಡಿ ಗೆಲುವಿನ ದಡವನ್ನು ಸೇರಿಸಿದ್ದಾರೆ. ಆ ಬೌಲಿಂಗಲ್ಲೂ 2 ವಿಕೆಟ್ ತಗೊಟ್ರು, ಬ್ಯಾಟಿಂಗಲ್ಲೂ ತುಂಬ ಚೆನ್ನಾಗಿ ಆಡಿದ್ರು. ಏನೇನೇ ಗುರು, ಮುಂಬೈಲಿ ನ್ಯಾನ್ಸಿ ಸಿಲ್ವರ್ ಅವರು ತುಂಬ ಆಟ ಚೆನ್ನಾಗಿದೆ. ಏನೇನು ನಮ್ಮ RCB ಥರ ಅಷ್ಟೇನಿಲ್ಲ. ಒಟ್ಟಿನಲ್ಲಿ RCB points ಟೇಬಲಲ್ಲಿ ಫಸ್ಟಲ್ಲಿ ಕೂತಿದ್ದಾರೆ, ಸೆಕೆಂಡಲ್ಲಿ ನಮ್ಮ ಮುಂಬೈ ಅವ್ರು ಬಂದು ಕೂತಿದ್ದಾರೆ. ನೋಡೋಣ, ನಾಳೆ ಮ್ಯಾಚ್ ಬರುತ್ತೆ, ಏನಾಗುತ್ತೆ ಅಂತ ನೋಡೋಣ. RCB ಅವ್ರದ್ದು ಗೆಲ್ಲಿ ಅಂತ ಎಲ್ಲರೂ ಬೇಡ್ಕೊಳ್ಳೋಣ.